Hi friends, welcome to my YouTube channel. ಇವತ್ತು ಮುದ್ದೆ ಸೊಪ್ಪಿನ ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ಇಲ್ಲಿ ನಾನು ಒಂದೂವರೆ ಅಷ್ಟು ಉಂಡೆ ಅಷ್ಟು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮ್ಯಾಟೊ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹುಳಿಗೆ ಹುಣಸೆಹಣ್ಣು, ಒಂದು ಉಂಡೆಯಷ್ಟು ಬೆಳ್ಳುಳ್ಳಿ, ಆರು ಕಾಳುಮೆಣಸು, ಸ್ವಲ್ಪ ಜೀರಿಗೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗತ್ತೆ. ನೀವು ಸಹ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗೆ ಬರುತ್ತೆ ಅಂತ. ಒಂದೇ ಥರ ಬಸ್ಸಾರು ತಿಂದು ತಿಂದು ಬೇಜಾರಾಗಿರುತ್ತೆ ಆಲ್ಮೋಸ್ಟಾಗಿ. ನಾನು ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ, ಸ್ವಲ್ಪ ಕಾಯಿ ಅಂದರೆ ನಾನು ಒಂದು ಹೋಳಷ್ಟು ಕಾಯಿ ತುರಿದಿಟ್ಕೊಂಡಿದ್ದೀನಿ, ಬಸ್ ಬರೀ ಸಾಂಬಾರಿಗೆ ಮಾತ್ರ. ನಾನಿಲ್ಲಿ ಫಸ್ಟು ಬಿಸಿನೀರಿಗೆ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಎರಡೂ ಸಹ ಬೇಯಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ನಾನು ಫಸ್ಟು ಈರುಳ್ಳಿ, ಟೊಮೊಟೊ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಎಲ್ಲನೂ ಸಹ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಬೇಕು. ಆಲ್ಮೋಸ್ಟಾಗಿ ಈರುಳ್ಳಿ ಮತ್ತು ಟೊಮೊಟೊ ಡೀಪ್ ಫ್ರೈ ಆಗಲೇಬೇಕಾಗತ್ತೆ, ಇಲ್ಲ ಹಸಿ ಸ್ಮೆಲ್ ಇರುತ್ತೆ. ನೀವು ಸಹ ಹಿಂಗೆ ಟ್ರೈ ಮಾಡಿ ನೋಡಿ, ನಾನು ಹೇಳ್ಕೊಟ್ಟಾಗೆ ಚೆನ್ನಾಗಿರತ್ತೆ. ನಾನು ಈಗ ಎಣ್ಣೆಯಲ್ಲಿ ಈರುಳ್ಳಿನ ಫುಲ್ಲು ರೆಡ್ ರೆಡ್ಡಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ರೋಸ್ಟ್ ಆಗಿದೆ. ಈಗ ನಾನು ಈರುಳ್ಳಿ ತೆಗೆದ್ಬಿಟ್ಟು ಒಣಮೆಣ್ಸಿನ್ಕಾಯಿನ ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಯಾಕಂದರೆ ಬೇರೆ ಬೇರೆ ಯಾಕೆ ರೋಸ್ಟ್ ಮಾಡ್ಕೊಳ್ತಿದ್ದೀನಿ ಅಂದರೆ, ಈರುಳ್ಳಿ ರೋಸ್ಟ್ ಮಾಡೋ ಅಷ್ಟರಲ್ಲಿ ಎರಡೂ ಮಿಕ್ಸ್ ಮಾಡಿಕೊಂಡ್ರೆ ಒಣಮೆಣ್ಸಿನ್ಕಾಯಿ ಸೀದೋಗತ್ತೆ. ಸೊ ಹಾಗಾಗ್ಬಿಟ್ಟು ಒಣಮೆಣ್ಸಿನ್ಕಾಯಿನೂ ಸಹ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ, ಸೀದಿಸ್ಕೋಬೇಡಿ ಒಣಮೆಣ್ಸಿನ್ಕಾಯಿ, ಟೇಸ್ಟ್ ಇರೋದಿಲ್ಲ. ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡಿನೇ ರೋಸ್ಟ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಈಗ ನಾನು ಇದನ್ನು ತೆಗೆದ್ಬಿಟ್ಟು ಬೆಳ್ಳುಳ್ಳಿನೂ ಸಹ ಸ್ವಲ್ಪ ಹಂಗೆ ಲೈಟಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇನು ಎಣ್ಣೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಜೀರಿಗೆನೂ ಸಹ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಜೀರಿಗೆ ತೆಗೆದ್ಬಿಟ್ಟು ಟೊಮೊಟೊನೂ ಸಹ ಚೆನ್ನಾಗೆ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊಳ್ಬೇಕು. ಹಸಿ ಸ್ಮೆಲ್ಲು ಬರಬಾರ್ದು ಅಂತ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಆ ಸೊಪ್ಪು ಬೇಯಿಸ್ಕೊಳ್ಳಬೇಕಾದ್ರೆ ಟೊಮೊಟೊ ಬೇಯಿಸ್ಕೊಂಡು ಬಿಡ್ತಾರೆ. ನಾನು ಸೊಪ್ಪು ಸೊಪ್ಪು ಜೊತೆ ಟೊಮೊಟೊ ಬೇಯಿಸ್ಕೊಳ್ತಾ ಇಲ್ಲ. ಸಮ ಸಾರಿ ಟೊಮೊಟೊನೂ ನೋಡಿ ಹೇಗೆ ರೋಸ್ಟ್ ಆಗಿದೆ ಅಂತ. ಈಗ ನಾನು ಎಲ್ಲದನ್ನು ಚೆನ್ನಾಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪೇಸ್ಟ್ ಆದಮೇಲೆ ಬೇಯಿಸ್ಕೊಂಡಿರೋ ಅಂಥ ಸೊಪ್ಪು ಕಾಳು ಸಹ ರುಬ್ಕೊಳ್ಬೇಕಾಗತ್ತೆ ಟೇಸ್ಟಿಗೆ. ಈಗ ನಾನು ಸ್ವಲ್ಪ ಕಾಳು ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಈಗ ನಾನು ಇದಕ್ಕೆ ಚೆನ್ನಾಗಿ ಸೊಪ್ಪನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ನೀವೂ ಸಹ ಸೊಪ್ಪಾದರೂ ಓಕೆ, ಸಬ್ಬಸಿಗೆ ಸೊಪ್ಪು, ದಂಟಿನ ಸೊಪ್ಪು ಯಾವುದಾದ್ರೂ ಸಹ ಯೂಸ್ ಮಾಡ್ಬೋದು. ನಾನು ದಂಟಿನ ಸೊಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಕೆಲವರು ಹೀರೆಕಾಯಿ ಬಸ್ಸಾರು, ಜೋಳಿಕಾಯಿ ಬಸ್ಸಾರು ಅಂತ ಎಲ್ಲ ಥರ ವೆರೈಟಿಯಿಂದ ಬಸ್ಸಾರು ಮಾಡ್ಕೊಳ್ತಾರೆ.
ನೀವು ಸಹ ಟ್ರೈ ಮಾಡಿ. ನಾನು ಇಲ್ಲಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡಿದ್ರಿ ನನಗೆ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ನೀವು ಅಂತ. ನಾನು ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು, ಮತ್ತು ತುಂಬಾ ಡಯಟ್ ಕಡೆ ಗಮನ ಹರಿಸಿದ್ದೆ ನಾನು. ಹಾಗಾಗಿ ನನ್ನ ಡಯಟಿಗೆ ಏನೇನು ಬೇಕೋ ಆ ರೆಸಿಪಿಗಳು ಮಾಡ್ಕೊಳೋ ಟೈಮಿಂಗ್ಸಲ್ಲಿ ನಾನು ಸ್ವಲ್ಪ ವೀಡಿಯೋ ಮಾಡೋದು ಸ್ಟಾಪ್ ಮಾಡಿದ್ದೆ. ಈಗ ನಾನು ಬೇಯಿಸಿರೋ ಅಂಥ ಸೊಪ್ಪು ಸಹ ತೆಗ್ದು ಖಾರಕ್ಕೆ ರುಬ್ಕೊಂಡೆ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಎಣ್ಣೆ ಹಾಕಿ ಈಗ ನಾವು ಸೊಪ್ಪಿನ ರಸದ ಜೊತೆಗೆ ರುಬ್ಕೊಂಡಿರೋ ಅಂಥ ಖಾರನ ತೆಗೆದುಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಸೊಪ್ಪಿನ ರಸ ಬೇರೆ ಮಾಡ್ಕೊಳ್ಬೇಕು. ಅದನ್ನು ನಾನು ಒಗ್ಗರಣೆಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸಾಂಬಾರು ಕುದಿಬೇಕು. ಸಾಂಬಾರು ಎಷ್ಟು ಕುದಿಯುತ್ತೋ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಹುಣ್ಸೆಹಣ್ಣು ಯೂಸ್ ಮಾಡಿದ್ರೆ ಟೊಮೊಟೊ ಯೂಸ್ ಮಾಡಲ್ಲ. ಸೊ ಹಾಗಾಗಿ ಒಂದೊಂದು ಕಡೆ ಒಂದೊಂದು ಮನೆಯಲ್ಲಿ ವೆರೈಟಿ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ ಬಸ್ ಸಾಂಬಾರನ್ನ. ನೀವು ಸಹ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಈಗ ನಾನು ಸೊಪ್ಪು ಒಗ್ಗರಣೆಗೆ ಎಣ್ಣೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೇಕು. ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದನ್ನ ನಿಮಗೆ ತೋರಿಸಿಲ್ಲ, ಮಿಸ್ ಮಾಡಿಕೊಂಡೆ. ಈಗ ಸೊಪ್ಪನ್ನು ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೊಪ್ಪು ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆಯಲ್ಲಿ ಕಾಯಿನೂ ಸಹ ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ ಕಾಯಿ ಹಾಕಿದ್ಮೇಲೆ, ಯಾಕಂದರೆ ಕಾಯಿ ಹಾಕಿರ್ತೀರಲ್ಲ, ಸೊಪ್ಪು ಬೇಗ ಹಾಳಾಗ್ಬಿಡತ್ತೆ. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ, ನೊರೆ ಎಲ್ಲ ಹೋಗಿ. ನೋಡಿ, ಈ ಕಡೆ ಒಂದು ಕಡೆ ಪಲ್ಯನೂ ರೆಡಿಯಾಗಿದೆ. ನಾನು ಮುದ್ದೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. Thank you for watching.